Hi friends, welcome back to Dubai Kannadathi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವೀಡಿಯೋನಲ್ಲಿ ಹೇಳ್ದ ಹಾಗೇನೆ ನೆಕ್ಸ್ಟ್ ವಿಡಿಯೋ ಅಮ್ಮ ಬರೋ ವಿಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನಾವು ಅಮ್ಮನ ಕರ್ಕೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಮ್ಮನ ಕರ್ಕೊಂಬರೋಕ್ಕೆ ಏರ್ಪೋರ್ಟ್ಗೆ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇದ್ದೀವಿ. ಯಾಕೆಂದರೆ ಅವ್ರು ಬರೋದು ನೈಟ್ ಫ್ಲೈಟ್ ಆಗಿತ್ತು. ಮಕ್ಕಳು ಬಂದರೆ ಮತ್ತೆ ನಿದ್ದೆ ಎಲ್ಲ ಹಾಳಾಗುತ್ತೆ, ನೆಕ್ಸ್ಟ್ ಡೇ ಸ್ಕೂಲಿಗೆ ಹೋಗೋಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇದ್ದೀವಿ. ಅಮ್ಮ ಬಂದಿದ್ದು ಗುರುವಾರ ನೈಟ್, ಶುಕ್ರವಾರ ಸ್ಕೂಲ್ ನಾರ್ಮಲ್ ಇದ್ದೇ ಇರುತ್ತೆ, ಸ್ಕೂಲು ಆಫೀಸು. ಸೊ ಅದು ಡಿಸ್ಟರ್ಬ್ ಆಗೋದು ಬೇಡ ಅಂತ ನಾನು ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಈ ಸರಿ ಫಸ್ಟ್ ಟೈಮ್ ನಾನು ಏರ್ಪೋರ್ಟ್ಗೆ ಮೆಟ್ರೋನಲ್ಲಿ ಹೋಗ್ತಾ ಇರೋದು. ಅದಕ್ಕೂ ಕೂಡ ಒಂದು ಮೇಯ್ನ್ ರೀಸನ್ ಇದೆ. ಅದೇನು ಅಂತ ಮುಂದೆ ಬರೋವಂಥ ವೀಡಿಯೋನಲ್ಲಿ ನಾನು ಶೇರ್ ಮಾಡ್ತೀನಿ. ಇವತ್ತು ನಾವು ಕಾರ್ ತಂದಿಲ್ಲ, ಮೆಟ್ರೋದಲ್ಲಿ ಬಂದಿದ್ದೀವಿ. ಹೋಗಬೇಕಾದ್ರೆ ಈಗ ಟ್ಯಾಕ್ಸಿಯಲ್ಲಿ ಹೋಗಬೇಕು. ಬರೋವಾಗ ನಮಗೇನು ಲಗೇಜ್ ಏನು ಇಲ್ಲದೆ ಇರೋದ್ರಿಂದ ಮೆಟ್ರೋದಲ್ಲಿ ಆರಾಮಾಗಿ ಬಂದ್ವಿ. ಇಲ್ಲಿ ಮೆಟ್ರೋ ಡೈರೆಕ್ಟ್ ಏರ್ಪೋರ್ಟ್ಗೆ ಸ್ಟಾಪ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಮೆಟ್ರೋ ಇಳಿದ್ರೆ ಡೈರೆಕ್ಟ್ ನಾವು ಏರ್ಪೋರ್ಟ್ ಒಳಗಡೆನೆ ಎಂಟರ್ ಆಗ್ಬೋದು. ಯಾರಾದರೂ ಬ್ಯಾಚುಲರ್ಸ್ ಇದ್ದರೆ ಅಥವಾ ಲಗೇಜ್ ಕಮ್ಮಿ ಇರೋರು ಆರಾಮಾಗಿ ಇಲ್ಲಿ ಮೆಟ್ರೋನಲ್ಲಿ ನಾವು ಏರ್ಪೋರ್ಟಿಗೆ ಬಂದು ರೀಚ್ ಆಗ್ಬೋದು. ಅಮ್ಮ 9 ಇಯರ್ಸ್ ಆದಮೇಲೆ ಬರ್ತಾ ಇರೋದು ದುಬೈಗೆ. ಸಾಧನಾ ಚಿಕ್ಕ ಪಾಪು ಇರೋವಾಗ ನನ್ನ ಜೊತೆ ಬಂದಿದ್ರು, ಅದಾದಮೇಲೆ ಈಗಲೇ ಬರ್ತಾ ಇರೋದಮ್ಮ. ಅದು ಕೂಡ ಏನಂದರೆ ಫಸ್ಟ್ ಟೈಮ್ ಅವ್ರು ಆ ಕಡೆಯಿಂದ ಈ ಕಡೆಗೆ ಒಬ್ಬರೇ ಬರ್ತಾ ಇರೋದು. ಸ್ವಲ್ಪ ಟೆನ್ಷನ್ಸ್ ಇತ್ತು, ಹೇಗೆ ಬರ್ತಾರೆ, ಒಬ್ಬರೇ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ. ಲಕ್ಕಿಲಿ ಅಕ್ಕಪಕ್ಕದವ್ರ ಹತ್ರ ಮಾತಾಡಿಕೊಂಡು ಒಬ್ಬರು ಹೆಲ್ಪ್ ತೊಗೊಂಡು ಆರಾಮಾಗಿ ಬಂದರು. ಏರ್ಪೋರ್ಟ್ ಒಳಗೆ ಬಂದು ನಾವು ಫ್ಲೈಟ್ ಸ್ಟೇಟಸ್ ನೋಡ್ತಾ ಇದ್ವಿ. ಫ್ಲೈಟ್ ಆನ್ ಟೈಮ್ ಇತ್ತು, ಆದರೂ ಕೂಡ ಅಮ್ಮ ಹೊರಗಡೆ ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಮತ್ತು ಹಸ್ಬೆಂಡ್ ವೈಟಿಂಗ್ ಏರಿಯಾನಲ್ಲಿ ಕಾಯ್ತಾ ಇದ್ವಿ. ತುಂಬ ಜನ ನಮ್ಮ ಥರನೇ ಇದ್ದರು. ಅಮ್ಮಂಗೆ one day international roaming pack ಹಾಕಿದ್ದೆ, ಬಟ್ ಅದು ಯಾಕೋ ಅಂತ ಯೂಸ್ ಆಗಿಲ್ಲ, ಅದು ವರ್ಕೇ ಆಗಲಿಲ್ಲ. ಅಮ್ಮ ಮತ್ತು ಯಾರೋ ಪರಿಚಯ ಮಾಡಿಕೊಂಡು ಅವ್ರ ಹತ್ರ ಕಾಲ್ ಮಾಡಿ ಹೇಳಿದ್ರು ಫ್ಲೈಟ್ ಲ್ಯಾಂಡ್ ಆಗಿದೆ, ಬರೋಕ್ಕೆ ಸ್ವಲ್ಪ ಟೈಮ್ ಆಗ್ತಿದೆ ಅಂತ ಹೇಳಿ. ವೀಕ್ ಡೇ ಆಗಿದ್ರಿಂದ ಬೆಳಗ್ಗೆ ಎಲ್ಲ ಬೇಗ ಎದ್ದಿದ್ವಿ. ಸೊ ಸಾಯಂಕಾಲ 10, 10:30 ಆಗ್ತಿದ್ದಂಗೆ ಕಣ್ಣು ಎಳಿತಾ ಇತ್ತು. ಬರೋ ದಾರಿನೇ ನೋಡ್ತಾ ಇದ್ವಿ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ಸ್ವಲ್ಪ ಅವ್ರ ಲಗೇಜ್ ಎಲ್ಲ ತೊಗೊಂಡು ಬಂದಿದ್ದು ಟೈಮ್ ಆಯಿತು. ಅವ್ರು ಬಂದಿದ್ದ ಎಕ್ಸೈಟ್ಮೆಂಟ್ಗೆ ಅವ್ರು ಬರೋವಾಗ ವೀಡಿಯೋ ಮಾಡಬೇಕಂತಿದ್ದೆ, ಅದು ಮಾಡೋಕ್ಕೆ ಆಗಿಲ್ಲ. ಫೈನಲಿ ಅಮ್ಮ is here. ಆ ಮೂಮೆಂಟ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ. ಅಮ್ಮನ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ಅಮ್ಮಂಗೆ ಮಕ್ಕಳು ಬಂದಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಅಮ್ಮ ಮನೆಗೆ ಬಂದಮೇಲೆ ಮತ್ತೇನು ವೀಡಿಯೋಸ್ ನಾನು ಮಾಡೋಕ್ಕೆ ಆಗಿಲ್ಲ. ಇದು ಬಂದು ನಾವು ಫ್ರೈಡೇ ಈವ್ನಿಂಗ್ ತೆಗೆದಿರೋ ವೀಡಿಯೋ. ಸ್ಯಾಟರ್ಡೆ ಸಂಡೇ ಇಲ್ಲಿ ಮಕ್ಳಿಗೂ ರಜಾ, ಆಫೀಸು ರಜಾ, ಹಾಗಾಗಿ ಫ್ರೈಡೇ ಆರಾಮಾಗಿ ಹೋಗಿ ನೈಟ್ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಕಾರ್ ಇಲ್ದಿರೋ ಕಾರಣ ನಾವು ನಡ್ಕೊಂಡೇ ಹೋಗ್ತಾ ಇದ್ವಿ. ನಮ್ಮ ಮನೆ ಹತ್ರನೇ ದುಬೈ ಕ್ರೀಕ್ ಹತ್ರ ಆಗುತ್ತೆ ತುಂಬ. ಕಾರ್ ಇದ್ದಾಗ ಕಾರಲ್ಲಿ ಹೋಗ್ತಾ ಇದ್ವಿ, but walkable distance on the way ಹೋಗ್ತಾ ಮೀನಾ ಬಜಾರ್ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಅಮ್ಮ ಬಂದಿದ್ದು ಫಸ್ಟ್ ಡೇ ಸ್ವಲ್ಪ ಹತ್ರನೇ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಸಾಯಂಕಾಲ ಆಗಿತ್ತು, ಮನೇಲೂ ಟೀ ಕುಡ್ತಿರಲ್ಲ, ಹಾಗಾಗಿ ಸ್ವಲ್ಪ ಟೀ ಕುಡಿದು ಚಾಟ್ಸ್ ಏನಾದ್ರು ತಿನ್ನೋಣ ಅಂತ ಇಲ್ಲಿ ಬಂದಿದ್ವಿ.
ಅಮ್ಮಂಗೊಂದು ಪಾಸ್ ಮಾಡಿ. ಹ್ಞೂ, <laughs> ಬಾಯಿನ. Nice, spicy, eat slowly.
Take. That's masala puri. Can't eat. Masala puri ತಿನ್ನು.
ಚಾಟ್ಸ್ ಎಲ್ಲ ತಿನ್ಕೊಂಡು ನಾವೀಗ ಬಂದಿರೋದು ದುಬೈ ಅಲ್ಸೀಫ್ ಅಂತ. ಆ್ಯಕ್ಚುಲಿ ಅಮ್ಮ ಲಾಸ್ಟ್ ಟೈಮ್ ಬಂದಾಗ ಇದು ಬೇರೆ ಥರನೇ ಇತ್ತು. ಅವರು ಬಂದು ಹೋಗಿ ಒಂದೆರಡು ವರ್ಷದಲ್ಲಿ ಅನಿಸುತ್ತೆ ಇದೆಲ್ಲ ಕಂಪ್ಲೀಟ್ ರಿನೋವೇಷನ್ ಆಗಿ ಇದೆಲ್ಲ ಹೊಸದಾಗಿ ಮಾಡಿರೋದು. ಇಲ್ಲಿನ ಒಂದು ಹೆರಿಟೇಜ್ ವಿಲೇಜ್ ಥರ ಮಾಡಿದ್ದಾರೆ. ಕಂಪ್ಲೀಟಾಗಿ ರಿನೋವೇಟ್ ಮಾಡಿ ಇಲ್ಲಿನ ತಕ್ಕಂಗೆ ಆರ್ಕಿಟೆಕ್ಚರಲ್ ಬಿಲ್ಡಿಂಗ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಅದೇ ಥರದ ಶಾಪ್ಗಳು ಹಾಗೆ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಇಲ್ಲಿ ನೋಡೋಕ್ಕೆ ಕಂಪ್ಲೀಟ್ ಓಲ್ಡ್ ದುಬೈ ಲುಕ್ ಇದು. ಅಮ್ಮಂಗೆ ಇದೆಲ್ಲ ನೋಡಿ ಕ್ಯೂರಿಯಾಸಿಟಿ, ಇದೆಲ್ಲ ಏನಕ್ಕೆ ಇಟ್ಟಿದ್ದಾರೆ, ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ಅಮ್ಮನ ಕ್ಯೂರಿಯಾಸಿಟಿಗೆ ಅಂತ ಅವ್ರನ್ನ ಕೇಳಿದ್ವಿ ಕೂಡ. ಕಲರ್ ಕಲರ್ ಪುಡಿಗಳು, ಒಣಗಿರೋಂಥ ಹೂವು, ಒಣಗಿರೋಂಥದ್ದು ನಿಂಬೆಹಣ್ಣು, ಇದೆಲ್ಲ ಏನಕ್ಕೆ ಅಂತ. ಆಮೇಲೆ ಹೇಳಿದ್ರು ಇದು ಟೀಗೆ ಯೂಸ್ ಮಾಡ್ತಾರೆ ಅಂತ.
ಅಲ್ಲೇ ಇವ್ರು ಹೋಗಿ ಡ್ಯಾನ್ಸ್ ಮಾಡ್ಕೊಂಡ್ ಬಂದಿರೋದು.
ಅಲ್ಸೀಫಲ್ಲಿ ಒಂದು ಸ್ಪೆಷಲ್ ಏನಂತಂದರೆ ಯಾವುದೇ ಫೆಸ್ಟಿವಲ್ ಇರಲಿ ಅಥವಾ ಏನೇ ವಿಶೇಷ ಇದ್ದರೂ ಇಲ್ಲಿ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ತುಂಬಾ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಎಲ್ಲ ಆಗ್ತಾ ಇರತ್ತೆ, ಕಾರ್ನಿವಲ್ ಆಗ್ತಾ ಇರತ್ತೆ. ಇದು ರಿನೋವೇಟ್ ಆಗೋಕ್ಕಿಂತ ಮುಂಚೆ ಒಂಥರ ಇತ್ತು. ಆಗ ಒಂದು ತಿಂಗಳು DSF ನಡೆಯೋ ಟೈಮಲ್ಲಿ, ಶಾಪಿಂಗ್ ಫೆಸ್ಟಿವಲ್ ಟೈಮಲ್ಲಿ ಎವ್ರಿ ಡೇ ಪ್ರೋಗ್ರಾಮ್ ಇರ್ತಾಯಿತ್ತು. ದಿನಾ ಸಾಯಂಕಾಲ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಡ್ಯಾನ್ಸ್ ಎಲ್ಲ ಇರ್ತಿತ್ತು, ಕಾರ್ನಿವಲ್ ಇರ್ತಿತ್ತು, ಹಾಗೆ ಈ ಥರ ತುಂಬ ಸ್ಟಾಲ್ಸ್ ಎಲ್ಲ ಇರ್ತಾಯಿತ್ತು. ಬಟ್ ಈಗ ಸ್ವಲ್ಪ ಚೇಂಜ್ ಆಗಿದೆ. ಆದರೆ ಕಲ್ಚರಲ್ ಆ್ಯಕ್ಟಿವಿಟೀಸು ಸ್ಪೆಷಲ್ ಡೇಗಳಲ್ಲಿ ಇಲ್ಲಿ ಖಂಡಿತ ನಡೆಯುತ್ತೆ. ಲಾಸ್ಟ್ ಟೈಮ್ ಇಲ್ಲಿ ದೊಡ್ಡ ಕ್ರಿಸ್ಮಸ್ ಟ್ರೀನ ಇಟ್ಟಿದ್ರು. ಆ ವಿಡಿಯೋ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಈಗ ಅಂತ ಏನೋ ಅಕೇಶನ್ ಇರಲಿಲ್ಲ, ಆದರೆ ಇನ್ನು ಸ್ವಲ್ಪ ದಿನದಲ್ಲಿ ರಮದಾನ್ ಸ್ಟಾರ್ಟ್ ಆಗೋದಿದೆ. ಆ ಟೈಮಲ್ಲಿ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡ್ತಾರೆ. ಇಲ್ಲಿ ಬಂದರೆ ಒಂದು ವಿಶೇಷ ಏನಂದರೆ ಇಲ್ಲಿನ ಕಲ್ಚರ್ಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನ ನೋಡ್ಬೋದು ನಾವು. ಇಲ್ಲಿ ನಾವು ನೋಡೋಕ್ಕೆ ಸಿಗೋವಂಥದ್ದು ಏನಂತಂದರೆ ಇಲ್ಲಿನವರು ಉಪಯೋಗಿಸೋಂಥ ವಸ್ತುಗಳು, ಅವರು ಹಾಕೋಂಥ ಬಟ್ಟೆಗಳು ಅಥವಾ ಅವರು ಯೂಸ್ ಮಾಡುವಂಥ ವಸ್ತುಗಳು ಯಾವ ಥರ ಡಿಫ್ರೆಂಟಾಗಿರುತ್ತೆ ಅದನ್ನು ನಾವು ತೊಗೊಳ್ಳೂಬೋದು. ಹಾಗೆ ಹೋಟೆಲ್ಗಳನ್ನ ಹೋದರೆ ಅದೇ ಥರದ್ದೇ ವಸ್ತುಗಳನ್ನ ಜೋಡಿಸಿರ್ತಾರೆ ಅಟ್ರಾಕ್ಷನಿಗೆ ಅಂತ ಹೇಳಿ. ಸೊ ಹೊರಗಡೆಯಿಂದ ಬರೋವಂಥ ಟೂರಿಸ್ಟ್ಗಳಿಗೆ ಇಲ್ಲಿನ ಹೆರಿಟೇಜ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಬರಬೇಕಾಗಿರೋಂಥ ಜಾಗ ಅದು ಅಲ್ಸೀಫ್. ಇಲ್ಲೇ ದುಬೈ ಮ್ಯೂಸಿಯಂ ಕೂಡ ಹತ್ತಿರ ಇದೆ. ಈಗ ಸದ್ಯಕ್ಕೆ ಮ್ಯೂಸಿಯಂ ರಿನೋವೇಟ್ ಮಾಡ್ತಾಯಿದ್ರು. ಈಗ ರಿನೋವೇಷನ್ ಮುಗ್ದಿದೆಯಾ ಇಲ್ವಾ ಗೊತ್ತಿಲ್ಲ. ಬಟ್ ದುಬೈ ಅಥವಾ UAE culture heritage ಬಗ್ಗೆ ತಿಳ್ಕೊಬೇಕಂದ್ರೆ ಯಾರೆಲ್ಲ ದುಬೈಗೆ ಟೂರಿಸ್ಟಾಗಿ ಬರ್ತಿರಲ್ಲ, ಖಂಡಿತ ಒಮ್ಮೆ ಈ ಪ್ಲೇಸ್ನ ವಿಸಿಟ್ ಮಾಡಿ. ಒಂದು ಕಡೆ ನಾವು ಕಲ್ಚರ್ ಹೆರಿಟೇಜ್ ನೋಡ್ಬೋದು, ಇನ್ನೊಂದು ಕಡೆ ಬ್ಯೂಟಿಫುಲ್ ಆಗಿರೋಂಥ ಕ್ರೀಕ್ ವ್ಯೂನ ನೋಡ್ಬೋದು. ನಮ್ಮ ಹಳೆ ಹಿಂದೂ ಟೆಂಪಲ್ ಕೂಡ ಇಲ್ಲೇ ಹತ್ತಿರದಲ್ಲೇ ಇದ್ದಿದ್ದು, ಬಟ್ ಈಗ ಅದನ್ನ ರಿಲೊಕೇಟ್ ಮಾಡಿದ್ದಾರೆ. ಅದು ಜಬಿಲಲ್ಲಿನಲ್ಲಿ ಈಗ ಹೊಸದಾಗಿ ಓಪನ್ ಆಗಿದೆ. ಅದರ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆದರೆ ಹರೇ ರಾಮ ಹರೇ ಕೃಷ್ಣ ಇಸ್ಕಾನ್ ಟೆಂಪಲ್ದು ದೇವಸ್ಥಾನ ಇಲ್ಲೇ ಇದೆ. ಇಲ್ಲಿಗೆ ಬಂದವರು ಅಲ್ಲಿ ಸುತ್ತಮುತ್ತ ಕೂಡ ನೋಡ್ಕೊಂಡು ಹೋಗ್ಬೋದು. ಹಾಗೆ ಹಿಂದೆ ನೋಡ್ತಾ ಇದ್ದೀರಾ, ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಆಗಿರುವಂತಹ ಕ್ರೂಸ್ಗಳಿದ್ದಾವೆ. ದುಬೈ ಅಟ್ರಾಕ್ಷನಲ್ಲಿ ಅದೇ ಒಂದು ಕೂಡ. ಸೊ ಈವ್ನಿಂಗ್ ಕ್ರೂಸ್ನ ಬುಕ್ ಮಾಡಿಕೊಂಡು ಹೋಗ್ಬೋದು. ಅಲ್ಲೇ ಡಿನ್ನರ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಡ್ಯಾನ್ಸ್ ಎಲ್ಲ ಇರುತ್ತೆ. ಒಂದು 3 ಅವರ್ಸ್ ಪ್ಯಾಕೇಜ್ ಇರುತ್ತೆ. ಸೊ ಇಲ್ಲಿ ಬಂದವರೆಲ್ಲ ಇದಕ್ಕೂ ಕೂಡ ಹೋಗೇ ಹೋಗ್ತಾರೆ. ಇಲ್ಲಿ ಕಾಣ್ತಾ ಇರೋದು ಇದೊಂದು ರೆಸ್ಟೋರೆಂಟ್, ರಾಜಸ್ಥಾನಿ ಸ್ಟೈಲ್ ರೆಸ್ಟೋರೆಂಟ್. ಅಮ್ಮ ಬಂದಾಗ ಇಲ್ಲಿ ಸುತ್ತಮುತ್ತ ಇದನ್ನೆಲ್ಲ ತೋರಿಸೋದು, ವಿಡಿಯೋ ಮಾಡೋದು, ಫೋಟೋ ತೆಗೆಯೋದು, ಇದರಲ್ಲೇ ಕಂಪ್ಲೀಟ್ ಬ್ಯುಸಿ ಆಗೋಗಿದೆ. ನನಗೆ ಆ್ಯಕ್ಚುಲಿ ನನ್ನ ವೀಡಿಯೋಸ್ಗಿಂತ ಅಮ್ಮಂಗೆ ಚೆನ್ನಾಗಿ ಚೆನ್ನಾಗಿರೋ ಫೋಟೋಸ್ ತೆಕ್ಕೊಡ್ಬೇಕನ್ನೋದೇ ಮೇಯ್ನ್ ತಲೆಯಲ್ಲಿ ಓಡ್ತಾ ಇರ್ತಿತ್ತು. ಹಾಗೆ ಮುಂದೆ ಬಂದಾಗ ಇಲ್ಲಿ ಎಂಟರ್ಟೈನ್ಮೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ಆ ಏರಿಯಾದಲ್ಲಿ ಇಲ್ಲಿ ಕೆಲವೊಂದು ಸ್ಟಾಲ್ಸ್ ಇದೆ. ಇಲ್ಲಿ ಅರೇಬಿಕ್ ಫುಡ್, ಲೋಕಲ್ ಫುಡ್ಡನ್ನು ಸೇಲ್ ಮಾಡ್ತಾರೆ. ಮೇಯ್ನ್ ಅಟ್ರಾಕ್ಷನ್ ಏನಂತಂದರೆ ಇಲ್ಲಿ ಲುಖೈಮತ್ ಅಂತ ಹೇಳಿ ಮಾಡ್ತಾರೆ. ಹನಿ ಬಾಲ್ಸ್ ಅಂತ ಕೂಡ ಎಲ್ಲ ನಮ್ಮ ಇಂಡಿಯನ್ಸ್ ಅಡ್ಡ ಹೆಸರಿಟ್ಬಿಟ್ಟಿದ್ದಾರೆ ಅದಕ್ಕೆ. ಏನಂದರೆ ಮೈದಾನ ಈಸ್ಟ್ ಹಾಕಿ ಫರ್ಮೆಂಟ್ ಮಾಡಿ ಈ ಥರ ಡೀಪ್ ಫ್ರೈ ಮಾಡಿ ಅದಕ್ಕೆ ಮೇಲೆ ಹನಿ ಅಥವಾ ಚಾಕ್ಲೇಟ್ ಸಿರಪ್ ಅಥವಾ ಡೇಟ್ ಸಿರಪ್ನ ಹಾಕಿ ಕೊಡ್ತಾರೆ. ಇದು ಇಲ್ಲಿನ ಲೋಕಲ್ ಸ್ವೀಟಲ್ಲಿ ಇದು ಮೇನ್ ಸ್ವೀಟು. ಇದನ್ನು ಕೂಡ ಯಾರಾದರೂ ಬಂದವರು ಖಂಡಿತ ಒಮ್ಮೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟಪಡೋರಿಗೆ ಖಂಡಿತ ಇಷ್ಟ ಆಗುತ್ತೆ. ಒಬ್ಬೊಬ್ರಿಗೆ ಸ್ವಲ್ಪ ಜಾಸ್ತಿ ಸ್ವೀಟ್ ಅನಿಸ್ಬೋದು. ಬಟ್ ಇಲ್ಲಿನ ಅಟ್ರಾಕ್ಷನಲ್ಲಿ ಇದು ಕೂಡ ಒಂದು. ಇಲ್ಲಿ ತುಂಬ ವೆರೈಟಿ ಫುಡ್ ಏನಿರಲಿಲ್ಲ. ಲುಕೈಮತ್ತಿತ್ತು, ಹಾಗೆ ಈ ಪೊಟ್ಯಾಟೊ ಸ್ಪ್ರಿಂಗ್ ರೋಲು ಅಂಥದ್ದಿತ್ತು. ಅಮ್ಮ ಟೇಸ್ಟ್ ನೋಡಲಿ ಅಂತ ಹೇಳಿ ಮೇಯ್ನಾಗಿ ತೊಗೊಂಡ್ವಿ. ಬಟ್ ಅಮ್ಮಂಗೆ ಸ್ವಲ್ಪ ಇದು ಸ್ವೀಟ್ ಜಾಸ್ತಿ ಅಂತ ಅನ್ನಿಸ್ತು.
ಅಮ್ಮ ಬರೋವಾಗ ನಮಗೆ ತಿಂಡಿ, ಡ್ರೆಸ್ ಅಂತೆ ತುಂಬ ಎಲ್ಲ ತೊಗೊಂಡು ಬಂದಿದ್ರು. ಎಲ್ಲ ಮುಂದೆ ಮುಂದೆ ವೀಡಿಯೋನಲ್ಲಿ ತೋರಿಸ್ತೀನಿ. ಇದು ಸ್ಪೆಷಲ್ಲಾಗಿ ನನ್ನ ನಾದಿನಿ ಮಾಡಿ ಕಳಿಸಿರೋದು ಖಾರ ಮಂಡಕ್ಕಿ. ಮನೆಯಲ್ಲೇ ಒಗ್ಗರಣೆ ಎಲ್ಲ ಹಾಕಿ ಕಳಿಸಿದ್ಲು. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಆಲ್ಮೋಸ್ಟ್ 2 ವಾರ ನಾವು ತಿಂದಿದ್ದೀವಿ ಇದನ್ನ. ಇದಷ್ಟೇ ಅಲ್ಲ, ಮಕ್ಕಳಿಗೆ, ನನಗೆ, ನಮ್ಮ ಅಕ್ಕ ಆಗಿರ್ಬೋದು, ನನ್ನ ನಾದಿನಿ ಆಗಿರ್ಬೋದು, ನನ್ನ ತಮ್ಮ, ಭಾವ ಎಲ್ಲ ತುಂಬ ಗಿಫ್ಟ್ಸ್ ಎಲ್ಲ ಕಳಿಸಿದ್ರು. ಮುಂದೆ ಮುಂದೆ ವೀಡಿಯೋನಲ್ಲಿ ಅದನ್ನೆಲ್ಲ ಶೇರ್ ಮಾಡ್ತೀನಿ ನಾನು. ಈ ಖಾರ ಮಂಡಕ್ಕಿ ಅಂತೂ ತುಂಬ ಯಮ್ಮಿಯಾಗಿತ್ತು. ಇದು ಮುಂದೆ ಯಾವಾಗಾದರೂ ನಮ್ಮ ಮನೆಯಲ್ಲೇ ನನ್ನ ನಾದಿನಿ ಕೈಲೇ ಇದರ ರೆಸಿಪಿನ ಮಾಡಿಸಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಹಸ್ಬೆಂಡ್ಗಂತೂ ಈ ಥರ ಮನೇಲಿ ಮಾಡಿರೋ ತಿಂಡಿಗಳು ತುಂಬ ಇಷ್ಟ ಆಗುತ್ತೆ. ದಿನ ಈವ್ನಿಂಗ್ ಸ್ನ್ಯಾಕ್ ಅವ್ರಿಗಿದೆ ಆಗಿತ್ತು ಸ್ವಲ್ಪ ದಿನ. ನೆಕ್ಸ್ಟು ಅಮೆಜಾನ್ನಲ್ಲಿ ಕೆಲವೊಂದು ಐಟಮ್ಸ್ನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು ಅಮ್ಮ ಬಂದಮೇಲೆ. ದೊಡ್ಡ ದೊಡ್ಡ ಐಟಮ್ಸ್ ಏನಾದರೂ ಆರ್ಡ್ರ್ ಮಾಡುವಾಗ ನನಗೆ ಬೇಕಾಗುವಂಥ ಚಿಕ್ಕ ಪುಟ್ಟ ಐಟಮ್ಸ್ನ ಅದ್ರ ಜೊತೆ ಸೇರಿಸ್ತೀನಿ. ಯಾಕೆಂದರೆ ಚಿಕ್ಕ ಪುಟ್ಟ ಐಟಮ್ಸ್ನೇ ನಾವು ಆರ್ಡ್ರ್ ಮಾಡಿ ತರ್ಸೋಕ್ಕಾಗಲ್ಲ, ಡೆಲಿವರಿ ಫೀಸ್ ತುಂಬ ಹಾಕ್ಬಿಡ್ತಾರೆ. ಹಾಗಾಗಿ ದೊಡ್ಡ ಐಟಮ್ ಜೊತೆ ಈ ಥರ ಚಿಕ್ಕ ಪುಟ್ಟದ್ದು ಹಾಕಿದ್ದೆ. ಮಕ್ಳಿಗೆ ವಾಟರ್ ಬಾಟಲ್ ಬೇಕಿತ್ತು ಅದು, ಹಾಗೆ ನನಗೆ ಒಂದು ಲಿಪ್ ಲೈನರ್ ಬೇಕಿತ್ತು, ಐಬ್ರೋ ಪೆನ್ಸಿಲ್, ಇದೆಲ್ಲ ಕಮ್ಮಿ ಕಮ್ಮಿ ಇರುತ್ತಲ್ಲ, ಆ ದೊಡ್ಡ ಆರ್ಡ್ರ್ ಜೊತೆ ಇಂಥ ಸಣ್ಣ ಪುಟ್ಟದ್ದು ಆ್ಯಡ್ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ಇದಕ್ಕೋಸ್ಕರ ನಾವು ಆರ್ಡ್ರ್ ಮಾಡಿ ತರ್ಸೋದು ಕಷ್ಟ. ಒಂದು ಲಿಪ್ ಲೈನರ್ ಇದೆ, ಒಂದು ಐಬ್ರೋ ಪೆನ್ಸಿಲ್ ಇದೆ, ಹಾಗೆ ಒಂದು ಕಾಜಲ್ ಪೆನ್ಸಿಲ್ ಇದೆ. ಮೂರು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ 7 dirhams, 8 dirham, 10 dirham ಆ ರೇಂಜಲ್ಲಿತ್ತು. ಆ ಪ್ರೈಸ್ಗೆ ತುಂಬ ವರ್ತ್ ಇದೆ. ಈಗ ಒಂದು ಮೇನ್ ಆರ್ಡರ್ ಮಾಡಿದ ಐಟಮ್ ಅದೇನಂತಂದರೆ ಗ್ಯಾಸ್ ಸ್ಟವ್ 5 ಬರ್ನರ್ದು. ನಮ್ಮನೇಲಿ ಹಳೇದು 3 ಬರ್ನರ್ ಇರೋದಿತ್ತು, ಅದು ಫುಲ್ಲು ಹಾಳಾಗಿತ್ತು. ಮೇಯ್ನಾಗಿ ಬೆಂಕಿ ಬರೋ ಕಡೆನೇ ಎಲ್ಲ ಸುಟ್ಟಂಗೆ ಆಗ್ಬಿಟ್ಟಿತ್ತು. ಹೊರಗಡೆ ಎಲ್ಲ ತುಂಬ ಕಡೆ ಚೆಕ್ ಮಾಡಿದ್ದೆ ನಾನು, ಲೂಲೂನಲ್ಲಿ, ಕ್ಯಾರಿಫೋರಲ್ಲೆಲ್ಲ ನನಗೆ ಬೇಕಾಗಿದ್ದ ಥರ ಇರಲಿಲ್ಲ. ಬೇಕಾಗಿದ್ದ ಥರ ಇದ್ದರೂ ಕೂಡ ಪ್ರೈಸ್ ತುಂಬ ಜಾಸ್ತಿ ಇತ್ತು. ಅಮೆಜಾನ್ನಲ್ಲಿ ಇದು ಒಳ್ಳೆ ಪ್ರೈಸಿಗೆ ಸಿಕ್ತು ನನಗೆ. ಆ್ಯಕ್ಚುಲಿ 399ಗೆ 5 ಬರ್ನರ್ ಇರೋಂಥ ಸ್ಟವ್ ಸಿಕ್ತು. ಇದರ ಇನ್ಸ್ಟಾಲೇಷನ್ ಮಾತ್ರ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ, ಗ್ಯಾಸ್ ಕಂಪ್ನಿಯವರೇ ಬಂದು ಮಾಡಿಕೊಟ್ರು. ಬಟ್ ಹೇಗಿದೆ ಅಂತ ತೆಗೆದು ನೋಡ್ತಿದ್ವಿ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮುಂದೆ ಯೂಸ್ ಮಾಡ್ತಾ ಮಾಡ್ತಾ ಹೇಗೆ ಬಾಳಿಕೆ ಬರುತ್ತೆ ಅಂತ ನೋಡಬೇಕು. ಇದು ಕ್ರಿಪ್ಟಾನ್ ಕಂಪ್ನಿದು, ಅಮೆಝಾನಲ್ಲಿದೆ. ಸೊ ಯಾರಾದರೂ ಆರ್ಡ್ರ್ ಮಾಡಬೇಕಂದ್ರೆ ಒಂದ್ಸರಿ ಚೆಕ್ ಮಾಡಿ. ಪ್ರೈಸ್ ತುಂಬ ಕಡಿಮೆ ಇದೆ ಹೊರಗಡೆ ಕಂಪೇರ್ ಮಾಡಿದ್ರೆ. ನಾರ್ಮಲಾಗಿ ಅಡುಗೆ ಮಾಡುವಾಗ ಇಷ್ಟು ದೊಡ್ಡ ಸ್ಟವ್ ಬೇಕಂತ ಅನ್ಸಲ್ಲ, 3 ಬರ್ನರೇ ಸಾಕಾಗುತ್ತೆ. ಬಟ್ ಹಬ್ಬಗಳಲ್ಲಿ ಅಥವಾ ವಿಶೇಷವಾಗಿ ಏನಾದ್ರು ಮಾಡ್ತೀವಿ ಅನ್ನೋವಾಗ 3 ಬರ್ನರ್ ಇದ್ದರೆ ಸಾಕಾಗೋದೇ ಇಲ್ಲ ಒಮ್ಮೊಮ್ಮೆ. ಹಾಗಾಗಿ 5 ಬರ್ನರ್ ಇದ್ದರೆ ಅಡುಗೆಗಳು ಬೇಗ ಬೇಗ ಆಗುತ್ತೆ, ಎಲ್ಲ ಕಡೆನೂ ಒಂದೊಂದಿಟ್ಟು ಬೇಗ ಅಡುಗೆ ಮುಗಿಸ್ಬೋದು ಅಂತ ಹೇಳಿ ಈ ಥರ ಆರ್ಡ್ರ್ ಮಾಡಿದೆ ಈ ಸರಿ. ಮುಂದೆ ಇದರ ಬಗ್ಗೆ ರಿವ್ಯೂನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಅಕ್ಷಯ ತೃತೀಯ, ಎಲ್ಲರಿಗೂ ಈ ಅಕ್ಷಯ ತೃತೀಯದ ದಿನ ಒಳ್ಳೆಯದಾಗಲಿ. Happy Akshaya Tritiya once again ಎಲ್ರಿಗೂ. Thank you so much for watching. Take care. Lots of love. Bye bye.